ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಹಣದ ಹೊಳೆಯೇ ಹರಿದು ಬಿಡುತ್ತದೆ. ಮತ್ತು ಅನಾರೋಗ್ಯದಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ಲ, ಥೈರಾಯ್ಡು, ಪೈಲ್ಸು, ಪಿಸ್ತೂಲ್, ಆ ಸಮಸ್ಯೆಯೂ ಕೂಡ ದೂರ ಆಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಅಂತಲೇ ಒಂದು ಬೀರು ಅಕ್ಷಯ ಪಾತ್ರೆ ಆಗುತ್ತೆ, ಅಷ್ಟು ದುಡ್ಡು ಬಂದು ನೀವು ಸೇರುತ್ತೆ. ಕನ್ಫ್ಯೂಷನ್ಸ್ ಇತ್ತು ಅಂತಂದರೆ ಆಗ ಬ್ಲ್ಯಾಕ್ ಆಗುತ್ತೆ, ಕನ್ಫ್ಯೂಷನ್ಸ್ ಇಲ್ಲ ಅಂತಂದರೆ ಆಜ್ಞಾಚಕ್ರ ಬ್ಲ್ಯಾಕ್ ಆಗಲ್ಲ, ಕ್ಲಾರಿಟಿ ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಮರವು ಜಾಸ್ತಿ, ನನಗೆ ಏಜ್ ಆಗೋಯ್ತು, ಅಲ್ಲಿ ಏಜಿನ ಸಮಸ್ಯೆ ಬರೋದಿಲ್ಲ. ನೆನಪು ಅಂತಂದರೆ ಇವರು ಒಂದೇ ಟೆನ್ಷನ್ ಇದ್ದಾಗ ಯಾವುದಾದ್ರು ವಸ್ತುಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿಷ್ಣುವತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತಂದರೆ ಭಾಳ ಚೆನ್ನಾಗಿ ಏನು ನಾವು ಈ ಅಂತ ಇರ್ತಾರೆ, ನಾವು ಎಲ್ಲನೂ ಮರ್ತು ಬಿಡ್ತೀವಿ. ಅಂದರೆ ನಾವು ಕೀ ಇಟ್ಟಿದ್ದೆ ಅದೇ ಮರ್ತು ಬಿಡ್ತೀನಪ್ಪ, ಏನು ಮಾಡೋದಪ್ಪ, ಮರವು ಜಾಸ್ತಿ, ನನಗೆ ಏಜ್ ಆಗೋಯ್ತು. ಅಲ್ಲಿ ಏಜಿನ ಸಮಸ್ಯೆ ಬರೋದಿಲ್ಲ. ನೆನಪು ಅಂತಂದರೆ ಇವರು ಒಂದೇ ಟೆನ್ಷನ್ ಇದ್ದಾಗ ಯಾವುದಾದ್ರು ವಸ್ತುಗಳನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಟೆನ್ಷನ್ ಇದ್ದಾಗ ಡ್ರೈವಿಂಗ್ ಮಾಡೋದಕ್ಕೆ ಹೋಗಬೇಡಿ, ಟೆನ್ಷನ್ ಇತ್ತು ಅಂತ ಅಂದಾಗ ಮುಖ್ಯವಾದಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಅವಾಗೇನಾಗುತ್ತೆ, ಟೆನ್ಷನಲ್ಲಿತ್ತು ಅಂತಂದಾಗ ನಿಮಗೆ ವಸ್ತುಗಳು ಕಳ್ಕೊಳ್ಳೋವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಗೊತ್ತಲ್ಲ. ಅಂದರೆ ಏನೋ ಒಂದು ಜಗಳ ಆಡ್ಕೊಂಡು, ಏನು ಫೋನಲ್ಲಿ ಮಾತಾಡಿಕೊಂಡು ಕಾರ್ ಕೀನೇ ಮರ್ತು ಬಿಡ್ಬೋದು. ಎಷ್ಟೊಂದು ಜನ ಏನು ಮಾಡ್ಬಿಡ್ತಾರೆ ಅಂತಾರೆ, ಕಾರ್ ಕೀ ಮಾಡ್ತಾರೆ, ಒಳಗಡೆ ಕಾರ್ ಕೀನೇ ಬಿಟ್ಬಿಟ್ಟು ಲಾಕ್ ಹಾಕ್ಬಿಡ್ತಾರೆ. ಅದು ಲಾಕ್ ಆಗಿಬಿಡುತ್ತೆ ಒಳಗಡೆ. ಏನು ಮಾಡ್ತೀರಾ, ಅವಾಗ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಮತ್ತು ಇನ್ನೊಂದೇನು ಅಂತಂದರೆ, ಎಷ್ಟೊಂದು ನಾನು ಒಂದು ಕೀನೋ ಅಥವಾ ಮೊಬೈಲು ಸೈಲೆಂಟ್ ಮೋಡಲ್ಲಿ ಇಟ್ಟಿರ್ತಾರೆ, ಎಲ್ಲ ಹುಡ್ಕಾಡ್ತಾ ಇರ್ತಾರೆ, ಇಡೀ ಮನೆಯೆಲ್ಲ ಹುಡ್ಕಾಡ್ ಸಿಗಲ್ಲ. ಆಮೇಲೆ ಅಯ್ಯೋ ಇದೆಲ್ಲ ಹೋಯ್ತು ಬಿಡಪ್ಪ, ಯಾರೋ ಎತ್ಕೊಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಮ್ಯಾಗ್ಝೈನ್ ಏನೋ ಪಕ್ಕಕ್ಕೆ ಹಿಂಗೆ ಇಡ್ತಾರೆ, ಅಲ್ಲೇ ಇರುತ್ತೆ ಮೊಬೈಲ್, ಅಯ್ಯಯ್ಯೋ ಇಲ್ಲೇ ಇದೆಯಲ್ಲ ಅಂತ. ಆ ಥರ ಇದು ನೆನಪಿನ ಶಕ್ತಿ ಇಲ್ಲ. ಒಂದು ವಿಚಾರದಲ್ಲಿ 108 ಕೆಲಸಗಳನ್ನು ಮಾಡಿದಾಗ ನೀವು ಒಂದು ಕೆಲಸವನ್ನು ನೀವು ಕೈ ಬಿಡಲೇಬೇಕಾಗತ್ತೆ, ಅದೇ ಇದು ಒಂದು. ಆದರೂ ಕೂಡ ನೆನಪಿನ ಶಕ್ತಿ ಬರಬೇಕು ಅಂತಂದರೆ, ನೆನಪು ಚೆನ್ನಾಗಿ ಆಗಬೇಕು ಅಂತಂದರೆ ದೇಹದಲ್ಲಿ ಪ್ರಾಣಶಕ್ತಿ ಜಾಸ್ತಿ ಇರಬೇಕು. ಈ ಪ್ರಾಣಶಕ್ತಿ ಜಾಸ್ತಿ ಆಗಬೇಕು ಅಂತಂದರೆ ಯಾವ ಮುದ್ರೆ ಮಾಡೋದ್ರ ಅನುಕೂಲ ಆಗುತ್ತೆ ಅಂದರೆ, ನೋಡಿ, ಪ್ರಾಣ ಮುದ್ರೆ ನೋಡಿ, ಇಲ್ಲಿ ನಂಬರ್ 2 ತೋರಿಸಿ ನೀವು. ಅಂದರೆ ನಂಬರ್ 2 ಅಂದರೆ ಹಿಂಗೆ ತೋರಿಸ್ತೀರಿ ನೋಡಿ. ಹೆಬ್ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರಬೇಕು, ಮಡಿಸ್ಬೇಕು. ಅಂದರೆ ಹೆಬ್ಬೆರಳಿಗೆ ಉಂಗುರದ ಬೆರಳು, ಕಿರುಬೆರಳು ತಾಗಿಸ್ಬೇಕು, ತೋರ್ಬೆರಳು ಮಧ್ಯದ ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಪ್ರಾಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಆವಾಗ ನಿಮಗೆ ನೆನಪಿನ ಶಕ್ತಿ ಬರುತ್ತೆ. ಬ್ರೈನ್ಗೆ ತುಂಬ ಅನುಕೂಲ. ನೀವು ಬ್ರೈನ್ಗೆ ಎಷ್ಟು ಆಕ್ಸಿಜನ್ ಕೊಡ್ತೀರೋ ಅಷ್ಟು ಚೆನ್ನಾಗಿ ಓಡುತ್ತೆ. ಅದಕ್ಕೆ ಪ್ರಕೃತಿ ಮಡಿಲಲ್ಲಿ ಕವಿತೆ ಬರೆಯೋರು, ಒಂದು ಕವನ ಬರೆಯೋಂಥವ್ರು, ಪ್ಲ್ಯಾನ್ ಮಾಡೋರು ಪ್ರಕೃತಿ ಮಡಿಲಲ್ಲಿ ಅದನ್ನು ಮಾಡ್ತಾರೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು. ಪ್ರಾಣ ಮುದ್ರೆ ಮಾಡ್ಕೊಳ್ಳಿ, ನೆನಪಿನ ಶಕ್ತಿ ಹೆಚ್ಚುತ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಪದವನ್ನು ಬಳಸಲೇಬಾರದು. ಯಾವುದು ಆ ಒಂದು ಪದ ಅಂತಂದರೆ ಟ್ರೈ ಮಾಡ್ತೀನಿ ಅಂತ ಅನ್ನಲೇಬಾರದು. ಯಾರು ಇಂಥ ಕೆಲಸ ಮಾಡು ಅಂತಂದರೆ ಒಂದು ಟ್ರೈ ಮಾಡ್ತೀನಿ ಅಂತಂದರೆ ಟ್ರೈ ಅಂದರೆ ಟ್ರೈ ಅಷ್ಟೇ, ಅದು ಆಗಲ್ಲ ಅಂತಲೇ ಅರ್ಥ. ಅದು ಟ್ರೈ ಅಂದರೆ ಮಾಡೋಕ್ಕಿಷ್ಟ ಇದೆ, ಮಾಡಲ್ಲ ಅಂತ ಅರ್ಥ ಅದು. ಅದಕ್ಕೋಸ್ಕರ ನೀವೇನು ಪ್ರಯತ್ನ ಪಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಪದ ಯೂಸ್ಲೇ ಮಾಡಬೇಕು. ಒಂದು ಮಾಡ್ತೀನಿ ಅನ್ನಿ. ಈಗ ನಾಳೆ ಖಂಡಿತ ಫಂಕ್ಷನ್ಗೆ ಬರಬೇಕು ಅಂತಂದರೆ ನೀವೇನು ಮಾಡಬೇಕು? ಬರ್ತೀನಿ ಅಂತ ಅನ್ಬೇಕು. ಯಾವುದೋ ಇನ್ವಿಟೇಷನ್ ಕೊಡ್ತಾನೆ, ಇಲ್ಲ ಬರೋಲ್ಲ, ನಾನು ಬರೋಕ್ಕಾಗಲ್ಲ, ನನಗೆ ಬೇರೆ ಕೆಲಸ ಇದೆ ಅಂತ ಅಂದ್ಬಿಟ್ರೆ, ಹೌದಾ, ಅಯ್ಯೋ ಇಲ್ಲ ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ಒಂದೇನೋ ಒಂದು ತುಂಬ ಸೀರಿಯಸ್ ವಿಚಾರ ಅಂತಂದಾಗ ಹೌದಾ ಅಂತ ಅವ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ. ಇಲ್ಲ ಬರ್ತೀನಿ ಅಂತಂದರೆ ಹೋಗ್ಬಿಡಿ. ಟ್ರೈ ಮಾಡ್ತೀನಿ ಅಂತ ಅಂದರೆ ಅದು ಬರಲ್ಲ ಅಂತಲೇ ಅರ್ಥ. ಅದೆಲ್ಲ ಪ್ರಯತ್ನ ಪಡ್ತೀನಿ ಅಂದರೆ ಅದು ಅಪೂರ್ಣ, ಪ್ರಶ್ನಾರ್ಥಕ ಅದು. ಅದಕ್ಕೆ ಒಂದು ನೀವು ಟ್ರೈ, ಯಾಕಂದರೆ ಈ ಭಾಳಷ್ಟು ಜನ ಅದನ್ನು ಉಪಯೋಗಿಸ್ತಾರೆ. ನಾಳೆ ಬರೋದಕ್ಕೆ ಟ್ರೈ ಮಾಡ್ತೀನಿ, ಮತ್ತು ಬೇರೆ ಕೆಲಸ ಇದೆ, ನಾಳೆ ನಿಮ್ಮ ಕೆಲಸ ಐತೆ, ನಾಳೆ ಬರೋಕ್ಕಾಗಲ್ವಾ, ನಾಳಿದ್ದು ಬರ್ತೀನಿ ಅಂತ ಹೇಳಿ, ಅಥವಾ ಆಚೆ ನಾಳಿದ್ದು ಬರ್ತೀನಿ ಅಂತ ಹೇಳಿ. ಅದನ್ನು ಬಿಟ್ಬಿಟ್ಟು ಟ್ರೈ ಮಾಡ್ತೀನಿ ಅಂತಂದರೆ ಅದು ಬರೋಲ್ಲ ಅಂತಲೇ ತಿಳ್ಕೊಬಿಡಿ, ಗೊತ್ತಲ್ಲ. ಅವಾಗ ನೀವು ನಾಳೆ ಬರೋಕ್ಕಾಗಲ್ಲ ಅಂತಂದರೆ ಆ ಕೆಲಸ ಬಿಟ್ಬಿಟ್ಟು ಬೇರೆ ಕೆಲಸನಾದ್ರು ನೀವು ಉಪಯೋಗಿಸ್ಕೋಬೋದು. ಟ್ರೈ ಮಾಡ್ತೀನಿ ಅಂತಂದರೆ ಆ ಕಡೆಗೂ ಹೋಗೋಕೆ ಮನಸ್ಸಾಗಲ್ಲ, ಈ ಕಡೆನೂ ಹೋಗೋಕೆ, ಇದು ಗೊಂದಲ ಸೃಷ್ಟಿ ಮಾಡುತ್ತೆ. ಲೈಫಲ್ಲಿ ಯಾವುದೇ ಕಾರಣಕ್ಕೂ ಕನ್ಫ್ಯೂಷನ್ಸ್ ಇರಬಾರ್ದು, ಕ್ಲಾರಿಟಿ ಇರಬೇಕು. ಇದೇ 21ನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು 10-15 ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ.
ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳು ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ, ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೇ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ 3ರಿಂದ 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು, ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು. ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ 1 ವಿದ್ಯೆನ ನೀವು ಕಲ್ತ್ಕೊಂಡಂಗೆ ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಜೀವನದಲ್ಲಿ ಕನ್ಫ್ಯೂಷನ್ಸ್ ಇತ್ತು ಅಂತಂದರೆ ಮುಗೀತು ಕತೆ. ನೀವು ಮುಂದುವರೆದೇ ಅಲ್ಲೇ ಇರ್ತೀರ. ಕ್ಲಾರಿಟಿ ಇತ್ತು ಒಂದು ಮಾಡಬೇಕು ಅಂದರೆ ಇಲ್ಲ, ಒಂದು ಸೇಫ್ ಹೋಗದೆ ಇದ್ದರೆ ಒಂದೇನು ಗೊತ್ತಾ, ಒಂದು ಈಜು ಹೊಡಿಯೋಕ್ಕೆ ಬರುತ್ತಾ, ನೀವು ನದಿ ದಾಟ್ಬಿಡ್ಬೇಕು ಫುಲ್ಲು, ಈಜು ಹೊಡ್ಕೊಂಡು ಆ ದಟ್ಟ ದಾಟ್ಬಿಡ್ತೀರ, ಅಲ್ಲಿ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಎಲ್ಲ ಸಿಗುತ್ತೆ. ಇನ್ನೊಂದು ಈ ಕಡೆ ಇದ್ಬಿಟ್ರು ಏನೂ ತೊಂದರೆ ಇಲ್ಲ, ನೀವು ಹೋಗಲ್ಲ, ನಾವು ಬಡಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಅನ್ಬೋದು. ನೀವು ಅರ್ಧಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ಕನ್ಫ್ಯೂಷನ್ ಏನು ಮಾಡಬೇಕು, ವಾಪಸ್ ಬರಲ್ಲ, ಅಲ್ಲಿಗೆ ಹೋಗಿ ಅವ್ರು ಹೋಗಿದ್ದೇನಕ್ಕೆ ವೇಸ್ಟ್ ತಾನೇ. ಒಂದು ಫುಲ್ಲು ಈಜು ಬರುತ್ತೆ ನಿಮಗೆ, ಒಲ್ದು ದಡ್ಡ ದಾಟ್ಬಿಡ್ಬೇಕು ಕಷ್ಟನಷ್ಟನ್ನು, ಇಲ್ಲೋ ಇಲ್ಲೇ ಇದ್ಬಿಡ್ಬೇಕು. ಇಲ್ಲಿದ್ರೂ ಸೇಫೆ, ಅಲ್ಲಿದ್ದರೂ ಸೇಫೆ. ಮಧ್ಯಕ್ಕೆ ಹೋಗ್ಬಿಟ್ಟು ಅಯ್ಯೋ ಮೊದಲೇ ವಾಪಸ್ ಹೊರ್ಟೋಗ್ಬಿಡ್ಲಾ, ಅಯ್ಯೋ ನೀರಲ್ಲಿ ಮೊಸಳೆ ಐತಾ, ಮೀನು ಐತಾ, ಏನಾಯ್ತೋ, ಹಾವೈತಾ, ಏನು ಹಳ್ಳ ಐತಾ, ಸುಳಿ ಐತಾ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೋತು ಅಂತಂದರೆ ನೀವು ಮುಂದಕ್ಕೂ ಹೋಗೋಕ್ಕಾಗಲ್ಲ, ಇದ್ದಕ್ಕೂ ಅಲ್ಲೇ ಒಳಗಡೆ ಬಿದ್ದುಬಿಡ್ತೀರಾ. ಅದಕ್ಕೋಸ್ಕರ ಲೈಫಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಇರಬಾರ್ದು. ಕನ್ಫ್ಯೂಷನ್ಸ್ ಇತ್ಕೊಂಡು ತುಂಬ ಜನ ತುಂಬ ವರ್ಷಗಳನ್ನು ವೇಸ್ಟ್ ಮಾಡಿಬಿಟ್ಟಿದ್ದೀರ. ಅದಕ್ಕೆ ಹಂಗಾಗಬಾರ್ದು, ಕನ್ಫ್ಯೂಷನ್ಸ್ ಇರಬಾರ್ದು, ಕ್ಲಾರಿಟಿ ಇರಬೇಕು ಮೈಂಡಲ್ಲಿ. ಅದಕ್ಕೆ ನೀವು ಟ್ರೈ ಮಾಡ್ತೀನಿ ಅಂದರೆ that is A confusion. ಮಾಡಲಾ ಬೇಡವಾ, ಟ್ರೈ. ಈಗ ಎಕ್ಸಾಂಪಲ್, ಇದೊಂದು ವಸ್ತು ಇದೆ ಅಂದ್ಕೊಳ್ಳಿ, ಇದೊಂದು ವಸ್ತು, ಇದು ಟ್ರೈ ಮಾಡಿ ಅಂತಂದರೆ, ತಗೊಳಕ್ಕೆ ಟ್ರೈ ಮಾಡಿ ಅಂತಂದರೆ ಇದು ಟ್ರೈ ನೋಡಿ, ಇದು ಟ್ರೈ ತಗೋಬಾರ್ದು, ಇದು ಟ್ರೈ ತಗೊಂಡ್ರೆ ಇದು ಸಕ್ಸಸ್ಸು, ತಗೊಳ್ಳಿಲ್ಲ ಅಂದರೆ ಸಕ್ಸಸ್ಸು, ಅದು ಅಲ್ಲೇ ಇರುತ್ತೆ. ಟ್ರೈ ಮಾಡ್ತೀನಿ ಅಂತಂದರೆ ಇದು ಗೊಂದಲ, ತಗೊಳಕ್ಕಾಗ, ಇದು ಟ್ರೈ, ಜಸ್ಟ್ ಟ್ರೈ ನೋಡಿ, ಇದು ಟ್ರೈ, ಇದು ಹಿಂಗಿರಬಾರ್ದು, ಒಂದು ತಗೊಬಿಡ್ಬೇಕು, ಇಲ್ಲೋ ಅಲ್ಲೇ ಬಿಟ್ಬಿಡ್ಬೇಕು. ಆವಾಗ ಅದು ಸೇಫ್ ಆಗಿರುತ್ತೆ. ನೀವು ಟ್ರೈ ಮಾಡ್ತೀನಿ ಅಂತಂದರೆ ನಿಮಗೆ ಅಪೂರ್ಣ. ಅದಕ್ಕೆ ಟ್ರೈ ಅನ್ನೋಂಥ ಪದನ ಯಾವುದೇ ಕಾರಣಕ್ಕೂ ನೀವು ಜೀವನದಲ್ಲಿ ಯೂಸ್ ಮಾಡಿಬಿಡಿ. ಒಂದು ಮಾಡ್ತೀನಿ ಅನ್ನಿ, ಫಸ್ಟು ನೋ ಅನ್ನೋದು ಕಲ್ತ್ಕೊಂಡು ನಿಮ್ಗೆ ಆಗ ಅಯ್ಯೋ ಏನು ಅನ್ಕೊಬಿಡ್ತಾರೋ, ಈಗ ನಾಳೆ ಫಂಕ್ಷನ್ಗೆ ನೀವು ಬರಲಿಲ್ಲ ಅಂತಂದರೆ ಬೇಜಾರು ಮಾಡ್ಕೊಬಿಟ್ರೆ ಅವರು. ಟ್ರೈ ಮಾಡ್ತೀನಿ ಅಂದರೆ ಟ್ರೈ ಅಂದರೆ ಅಪೂರ್ಣ, ಬರಲ್ಲ ಅಂತಲೇ ಅರ್ಥ. ಇಲ್ಲ ಬಂದೇ ಬರ್ತೀನಿ ಅಂದರೆ ಇಲ್ಲ ನೋ ಅಂತ ಅನ್ನಿ ಅಂತ ಹೇಳ್ಬಿಡಿ. ಗೊತ್ತಲ್ಲ, ನೀವು ಉಪಯೋಗಿಸೋಕೆ ಬೇರೆಯವ್ರಿಗೂ ಉಪಯೋಗ್ಸೋಕೆ ಬಿಡ್ಬಿಡಿ, ಕ್ಲಾರಿಟಿ ಇರುತ್ತೆ ಅವಾಗ. ಅವ್ರು ಬರಲ್ಲ ಬಿಡಪ್ಪ, ನಾವು ಬೇರೆ ಕೆಲಸ ಬೇರೆಯವ್ರನ್ನ ಯಾರು ಕರೆಯೋಣ ಅನ್ನೋ ಒಂದು ಇದಿರುತ್ತೆ. ಹಾಗಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದೇ. ಇದು ವಿಶೇಷವಾದಂಥ ಒಂದು ಕುಂಡಲಿನಿ ತಂತ್ರದ ವಿಚಾರ. ನೀವು ಕನ್ಫ್ಯೂಷನ್ಸ್ ಇತ್ತು ಅಂತಂದರೆ ಆಜ್ಞಾಚಕ್ರ ಬ್ಲ್ಯಾಕ್ ಆಗುತ್ತೆ, ಕನ್ಫ್ಯೂಷನ್ಸ್ ಇಲ್ಲ ಅಂತಂದರೆ ಆಜ್ಞಾಚಕ್ರ ಬ್ಲ್ಯಾಕ್ ಆಗಲ್ಲ, ಕ್ಲಾರಿಟಿ ತುಂಬ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಇದು ಕುಂಡಲಿನಿ ತಂತ್ರದ ವಿಚಾರ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತಂದರೆ ಹಣದ ಹೊಳೆಯೇ ಹರಿದು ಬಿಡುತ್ತದೆ. ಮತ್ತು ಅನಾರೋಗ್ಯದಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಿರಲ್ಲ, ಥೈರಾಯ್ಡು, ಪೈಲ್ಸು, ಪಿಸ್ತೂಲ್, ಇನ್ಯಾವುದು ಆ ಸಮಸ್ಯೆಯೂ ಕೂಡ ದೂರ ಆಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಅಂತಲೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ. ನೋಡಿ, ಭಾಳಷ್ಟು ಜನಕ್ಕೆ ಹಣಕಾಸಿನ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ ಎನಿ ಟೈಮು. ಅಂದರೆ ಹಣಕಾಸಿನ ಸಮಸ್ಯೆ ದುಡ್ಡು ಖರ್ಚಾಗ್ಬಿಡುತ್ತೆ, ಸಮಸ್ಯೆ ಹಾಗೆ ಆಗುತ್ತೆ. ಫೀಸ್ ಕಟ್ಟೋದಕ್ಕೆ ಸಮಸ್ಯೆ ಆಗುತ್ತೆ, ಬಾಡಿಗೆ ಕಟ್ಟೋದಕ್ಕೆ ಸಮಸ್ಯೆ ಆಗುತ್ತೆ, ಇನ್ಯಾರ ಹತ್ರ ಈಸ್ಕೊಂಡಿದ್ದ ಕೊಡೋಕ್ಕೆ ಸಮಸ್ಯೆ ಆಗುತ್ತೆ, ಇನ್ನೇನೋ ಖರೀದಿ ಮಾಡಬೇಕು ಅದಕ್ಕೆ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನು ನೋಡೋಣ, ಗೊತ್ತಲ್ಲ. ನೋಡಿ, ಈ ಒಂದು ತಂತ್ರವನ್ನು ಮಾಡಿ, ಇದು ಯಂತ್ರಕ್ಕೆ ಸಮ ನಾನು ಹೇಳೋಂಥದ್ದು. ನೀವು ಮಾಡ್ಕೊಂಡಿದ್ದೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ದುಡ್ಡು ಬರ್ತಾನೆ ಇರುತ್ತೆ, ಅಕ್ಷಯ ಪಾತ್ರೆಯಾಗಿ ನಿಮ್ಮ ಒಂದು ಇದು ಕನ್ವರ್ಷನ್ ಆಗುತ್ತೆ. ಇದು ಬೀರುವಿನಲ್ಲಿ ಇಡಬೇಕು, ಗೊತ್ತಲ್ಲ. ಏನು ಆ ಒಂದು ತಂತ್ರ ಅಂತ ನೋಡೋದಂತಂದರೆ, ನೀವು ಒಣ ಕೊಬ್ಬರಿಯನ್ನು ತೆಗೆದುಕೊಳ್ಳಿ. ಒಂದು ಹೋಳು ಕೊಬ್ಬರಿನ ತೆಗೆದುಕೊಂಡು ಕಟ್ ಮಾಡ್ತಂದರೆ ಅರ್ಧ ಹೋಳು ಒಣ ಕೊಬ್ಬರಿ ಸಿಗುತ್ತೆ ನಿಮಗೆ. ಆ ಒಂದು ಅರ್ಧ ಹೋಳಿನ ಕೊಬ್ಬರಿಯಲ್ಲಿ ನೀವೇನು ಮಾಡಬೇಕು ಅಂತಂದರೆ 5 5 ರೂಪಾಯಿದು 6 ಕಾಯಿಯನ್ನು ಚಿನ್ನದ ಬಣ್ಣದ್ದೇ ಆಗಿರಬೇಕು, ಅದು ಒಳಗಡೆ ಹಾಕಿ, ಗೊತ್ತಲ್ಲ. ಮತ್ತು ಈ ಕಮಲದ ಬೀಜವನ್ನು ತೆಗೆದುಕೊಳ್ಳಿ, ಅಥವಾ ತಾವರೆ ಹೂವು, ಕಮಲದ ಹೂವನ್ನು ತೆಗೆದುಕೊಂಡು ಅದ್ರ ಒಳಗಡೆ ಹಾಕಿ. ಕಮಲದ ಹೂವು ತೊಗೊಳ್ಳಿದ್ರೆ ಬೀಜವನ್ನು ತೆಗೆದುಕೊಳ್ಳಿ, ಅದನ್ನು ಹಾಕಿ, ಗೊತ್ತಲ್ಲ. ಅದನ್ನು ಹಾಕಿ ನೀವೇನು ಮಾಡಿ ಅಂತಂದರೆ ನಿಮ್ಮ ಹೆಸರನ್ನು ಒಂದು ಚೀಟಿ ಬರೀ ಅದ್ರ ಒಳಗಡೆ ಹಾಕಿ, ನಿಮಗೆ ಆ ಲಕ್ಷ್ಮೀ ತತ್ವ ಬರಬೇಕು ಅಲ್ಲ. ಹಾಕಿ ನೀವೇನು ಮಾಡಬೇಕು ಅಂತಂದರೆ ಹಳದಿ ಬಟ್ಟೆ ಅಥವಾ ಗೋಲ್ಡ್ ಕಲರ್ ಬಟ್ಟೆ, ಹೌದಲ್ಲ, ಗೋಲ್ಡ್ ಕಲರ್ ಬಟ್ಟೆ ಇತ್ತು ಅಂತಂದರೆ ಒಳ್ಳೆಯದು ಸಿಗುತ್ತೆ. ಬ್ಲೌಸ್ ಪೀಸ್ದು ಇದು ಎಲ್ಲ ಶೈನಿಂಗ್ ಇರುತ್ತೆ ಬಟ್ಟೆ, ಅದಲ್ಲಿ ಅದನ್ನು ಸುತ್ತಿ ಇಡಬೇಕು. ಸುತ್ತಿ ದೇವರ ಮುಂದೆ ಇಡಬೇಕು. ಎಲ್ಲಿಡಬೇಕು? ಸುತ್ತಿ ದೇವರ ಮುಂದೆ ಭಕ್ತಿಯಿಂದ ಶ್ರದ್ಧೆಯಿಂದ ಇಟ್ಟು 6 ದಿನಗಳ ಕಾಲ, ಶುಕ್ರವಾರ ದಿನ ಪ್ರಾರಂಭ ಮಾಡಿ 6 ದಿನ ನೀವು ಇದನ್ನು ಪೂಜೆ ಮಾಡಿ. ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಅಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಲಕ್ಷ್ಮಿ ಎಷ್ಟೊತ್ತರ ಅಂದ್ಕೊಂಡು ಅದು ಪೂಜೆ ಮಾಡಿ. ನೀವು ಎಷ್ಟು ಭಕ್ತಿಯಿಂದ ಎಷ್ಟು ಸಂಕಲ್ಪ ಮಾಡಿ ಕೇಳ್ಕೊತಾರೆ ಅಷ್ಟು ನಿಮಗೆ ಬರ್ತಾ ಹೋಗುತ್ತೆ. ನೀವು ಇದನ್ನು 6 ದಿನ ಆದಮೇಲೆ, ಕಂಟಿನ್ಯೂಸ್ ಆಗಿ 6 ದಿನ ಆದಮೇಲೆ ಅದನ್ನು ನೀವೇನು ಮಾಡಿ ಅಂತಂದರೆ, ಆ ಒಂದು ಬಟ್ಟೆಯ ಗಂಟು ಒಳಗಡೆ ಕೊಬ್ಬರಿ ಮತ್ತು ಇದೆಲ್ಲ ಇರುತ್ತಲ್ಲ, ಚಿನ್ನದ ಬಣ್ಣ, ಅದನ್ನು ತೆಗೆದುಕೊಂಡೋಗಿ ಬೀರುವಿನಲ್ಲಿ ಇಡಿ. ಬೀರಿನ ಒಂದು ಕಡೆ ಮೂಲೆಯಲ್ಲಿ ಇಡಿ. ನೋಡಿ, ನೀವು ತಗೊಂಡು ಬಂದದ್ದು ಎಷ್ಟೇ ದುಡ್ಡಿತ್ತು ಅಂತಂದರೂ ಕೂಡ ಅದು ಖರ್ಚಾಗಲ್ಲ. ಅಕಸ್ಮಾತ್ ಖರ್ಚಾದರೂ ಮತ್ತೆ ಬಂದು ಸೇರ್ಕೋತಾ ಇರ್ತದೆ. ನಿಮ್ಮ ಒಂದು ಬೀರು ಅಕ್ಷಯ ಪಾತ್ರೆ ಆಗುತ್ತೆ. ಅಷ್ಟು ದುಡ್ಡು ಬಂದು ನೀವು ಸೇರುತ್ತೆ, ಗೊತ್ತಲ್ಲ. ಈಗ ನೀವು ಗೂಗಲ್ ಪೇನೇ ಅಂತ ಅನ್ಬೋದು, ಆದರೆ ಕೆಲವೊಂದಾರು ಟ್ರಾನ್ಸಾಕ್ಷನ್ ನೀವು ಗೂಗಲ್ ಪೇ ಮಾಡೋಕ್ಕಾಗಲ್ಲ. ಜಾಸ್ತಿ ದುಡ್ಡು ಬಂತು ಅಂದರೆ ಏನು ಮಾಡ್ತೀರಾ?
ಎಲ್ಲರೂ ಏನು ಮಾಡ್ತಾರೆ, ಅದನ್ನು ಬೀರಿನಲ್ಲಿ ಇಡುವಂಥದ್ದು ಮತ್ತು ಇನ್ಯಾವುದೋ ಒಂದು ಲಾಕರಲ್ಲಿ ಇಡೋವಂಥದ್ದು ಈ ಥರದ್ದೆಲ್ಲ ಮಾಡ್ತಾರೆ ಅಲ್ಲಿ. ಹಾಗಾಗಿ ನೀವು ಅದನ್ನು ಮಾಡಿ ಅಕ್ಷಯ ಆಗುತ್ತೆ. ಇದು ಒಂದು ವರ್ಷ ಪವರ್ ಇರುತ್ತೆ. ಒಂದು ವರ್ಷ ಆದಮೇಲೆ ಅದನ್ನು ನೀರಿಗೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದನ್ನು ಮಾಡಿಕೊಳ್ಳಿ, ಆಯ್ತಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಮತ್ತು ಈ ಒಂದು ಪೂಜೆ ಮಾಡೋದ್ರಿಂದ ಗೊತ್ತಲ್ಲ, ಸಂಕಲ್ಪ ಮಾಡ್ಕೊಳ್ಳಿ, ಅನಾರೋಗ್ಯದ ಸಮಸ್ಯೆಯೂ ಕೂಡ ನಿವಾರಣೆ ಆಗಲಿದೆ. ಮನೇಲಿ ಯಾವುದೇ ಒಂದು ಪಾಸಿಟಿವ್ ಎನರ್ಜಿ ಬಂದು ಅನಾರೋಗ್ಯ ಪೀಡಿತರಿರ್ತಾರೆ, ಆ ಒಂದು ಅನಾರೋಗ್ಯದ ಸಮಸ್ಯೆಯು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನೀವು ಎಲ್ಲಿದ್ದು ದುಡ್ಡಿಡ್ತೀರೋ ಅಲ್ಲಿ ಅಕ್ಷಯ ಪಾತ್ರೆಯಾಗಿ ಕನ್ವರ್ಟ್ ಆಗುತ್ತೆ, ಅಷ್ಟು ದುಡ್ಡು ಬರ್ತಾ ಹೋಗುತ್ತೆ. ಅದನ್ನು ಮಾಡ್ಕೊಳ್ಳಿ, ಗೊತ್ತಲ್ಲ. ಇನ್ನು ಯಾರ್ಯಾರಿಗೆ ದುಡ್ಡು ಬರಬೇಕು ಮತ್ತು ಯಾರ್ಯಾರಿಗೆ ಅನಾರೋಗ್ಯದ ಸಮಸ್ಯೆ ಇದೆ ಅವರು ಏನು ಮಾಡಿ ಅಂತಂದರೆ, ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನನಗೆ ಕಳಿಸಿ. ಅಸಲು ನಿಮ್ಮ ಹೆಸರು ಮತ್ತು ಇದನ್ನು ಕಳಿಸಿ, ನಾನು ಸಂಕಲ್ಪವನ್ನು ಮಾಡ್ತೀನಿ. ನೀವಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ಅದ್ಭುತವಾಗಿ ನಿಮ್ಮ ಒಂದು ಸಮಸ್ಯೆಗಳಿಗೂ ನಿವಾರಣೆ ಆಗುತ್ತೆ, ಹಣಕಾಸಿನ ಅರಿವು ಜಾಸ್ತಿ ಆಗುತ್ತೆ ಮತ್ತು ಅನಾರೋಗ್ಯದ ಸಮಸ್ಯೆ ಕೂಡ ದೂರ ಆಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಾದಂಥ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮ್ಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ.
ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.